ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಪರಿಸರ ಕಾಳಜಿಗೋಸ್ಕರ ನಮ್ಮ ಶಾಸಕರು ಮತ್ತು ನಮ್ಮ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಉಚಿತವಾಗಿ ಮಣ್ಣಿನ ಗಣಪನ ಕೊಡುವಂಥ ಕಾರ್ಯಕ್ರಮವನ್ನು ನಮ್ಮ ಮನೆಯಲ್ಲಿ ಮತ್ತು ಈಗ ಆಂಜನೇಯ ದೇವಸ್ಥಾನ ಕಮಲಾನಗರದಲ್ಲಿ, ಶಂಕರಮಠ ವಾರ್ಡ್ನಲ್ಲಿ, ಪ್ರತಿಯೊಂದು ವಾರ್ಡಲ್ಲೂ ಸಹ ಗಣೇಶನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮ ಹಬ್ಸಿರೋದು. ಈ ಕಾರ್ಯಕ್ರಮದಲ್ಲಿ ಅವರ ನಮ್ಮ ಸ್ಥಳೀಯರು ಎಲ್ಲ ಮುಖಂಡರ ನೇತೃತ್ವ ಸಾರಥ್ಯದಲ್ಲಿ ಇವತ್ತು ಗಣೆ ಮಣ್ಣಿನ ಗಣೇಶನ ವಿತರಣೆ ಮಾಡ್ತಾ ಇದ್ದಾರೆ. ಹಾಗೆ ಗೌರಿ ಗಣೇಶ ಶುಭಾಶಯಗಳನ್ನು ಕೋರ್ತಾ ಎಲ್ಲರಿಗೂ ಆ ಗಣೇಶ ಒಳ್ಳೇದು ಮಾಡಲಿ. ಗೌರಿ ಗಣೇಶ ಹಬ್ಬದ ಪ್ರತಿಯೊಬ್ಬರೂ ಸಹ ಈ ದೇಶಾದ್ಯಂತ ಆಚರಿಸ್ತಾರೆ. ಎಲ್ಲರಿಗೂ ಸಮೃದ್ಧಿ, ಸುಖ, ಆರೋಗ್ಯ ಆರೋಗ್ಯವನ್ನು ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ನಾಡಿನಾದ್ಯಂತ ನಡೀತಾ ಇರತಕ್ಕಂಥ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ದಿನ ಇಡೀ ದೇಶದಲ್ಲಿ ಇವತ್ತ ಗಣೇಶ ಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದಾರೆ. ಇದಕ್ಕೆಲ್ಲ ಸಾರ್ಥಕವಾಗಿ ಏನು ಎಲ್ಲ ಮಕ್ಕಳು, ದೊಡ್ಡವರಿಂದ ಮಕ್ಕಳು ಮಕ್ಕಳು ಹೊಂದಾಣಿಕೆಗೋಸ್ಕರ ಇದು ಗಣೇಶ ಹಬ್ಬ ಮಾಡೋಕ್ಕಂತ ಬಾಲಗಂಗಾಧರ್ ತಿಲಕ್ ಅವರು ಹೇಳಿದ್ರು. ಅದನ್ನ ಅದೇ ಥರ ಇವತ್ತೆಲ್ಲ ಒಟ್ಟಿಗೆ ಸೇರಿ ಗಣಪತಿಯನ್ನು ಮಾಡ್ತಾಯಿದ್ದೀವಿ. ನನ್ನ ನಾಯಕರಾದಂಥ ಶ್ರೀ ಗೋಪಾಲಣ್ಣವರು, ಮಾಜಿ ಸಚಿವರು, ಹಾಲಿ ಶಾಸಕರಾದ ಕೆ ಗೋಪಾಲಯ್ಯವರು, ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರ ಅವರ ವತಿಯಿಂದ ವತಿಯಿಂದ ಇವತ್ತು ಒಂದು ವಾರ್ಡ್ಗೆ ಒಂದು ಸಾವಿರ ಒಂದೂವರೆ ಸಾವಿರ ಅನ್ನಂಗೆ ಇವತ್ತು ಎಲ್ಲ ಭಾಗದಲ್ಲೂ ಇವತ್ತು ಗಣೇಶನ ಫ್ರೀಯಾಗಿ ಕೊಡ್ತಾಯಿದ್ದಾರೆ ನಮ್ಮ ನಾಯಕರು ಗೋಪಣ್ಣವರು. ಬೆಳಿಗ್ಗೆ ಬಂದು ತಾನೇ ನಮ್ಮ ಶಕ್ತಿ ಗಣಪತಿ ನಗರದಲ್ಲಿ ಬಂದು ಗೋಪಣ್ಣವರು ಹೋದರು. ಅವರು ಅವರು ಅವ್ರ ಕುಟುಂಬ ಹೇಮಂತ ಗೋಪಾಲಯ್ಯವರು, ಮಂಜುನಾಥ್ ಗೌಡರು ಡಾಕ್ಟ್ರು, ಇವರೆಲ್ಲ ಬಂದು ಬೆಳಿಗ್ಗೆ ಉದ್ಘಾಟನೆ ಮಾಡಿ ಮಕ್ಕಳಿಗೆ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿ ಹೋದರು. ಅದೇ ಥರ ನಿರಂತರವಾಗಿ ಗಣಪತಿ ಕೊಟ್ಟಿದ್ದೀವಿ ಅವತ್ತೆಲ್ಲ. ದೇವರು ಆರೋಗ್ಯ ಭಾಗ್ಯ ಕೊಟ್ಟು ನಾಡಿನ ಜನತೆ, ದೇಶಕ್ಕೂ ರಾಜ್ಯಕ್ಕೂ ನಮ್ಮ ಕ್ಷೇತ್ರಕ್ಕೂ ನಮ್ಮ ವಾರ್ಡಿನ ಮು ಎಲ್ಲ ಮುಖಂಡರು, ಅಕ್ಕ ತಂಗಿಯರು, ಪುಟಾಣಿ ಮಕ್ಕಳು, ಅವರಿಗೆಲ್ಲ ದೇವರು ಆರೋಗ್ಯ ಭಾಗ್ಯ ಕೊಡಲಿ, ಗಣಪತಿ ಒಳ್ಳೇದು ಮಾಡಲಿ ಅಂತ ನಾನು ಕಳಕಳಿಯಿಂದ ಈ ಭಾಗದ ಮಾಜಿ ಕಾರ್ಪೊರೇಟರ್ ಅಂತ ಪದ್ಮಾವತಿ ಶ್ರೀನಿವಾಸ್ ಅವರ ಪತಿ ಶ್ರೀನಿವಾಸ್ ಮಾತಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತಾ ಇದ್ದೀನಿ.
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪರಿಸರ ಸ್ನೇಹಿ ಮಣ್ಣಿನ ಗಣಪನನ್ನು ವಿತರಣೆ ಮಾಡುವಂತಹ ನೇತೃತ್ವ ವಹಿಸಿರ್ತಕ್ಕಂಥ ನಮ್ಮೆಲ್ಲರ ಪ್ರೀತಿಯ ನಾಯಕರಾದಂತಹ ಶಾಸಕರಾದಂತಹ ಗೋಪಾಲಣ್ಣನವರು ಇಡೀ ಕ್ಷೇತ್ರದಾದ್ಯಂತ ಮಣ್ಣಿನ ಗಣಪನ ವಿತರಣೆ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಮ್ಮ ವೈಯಕ್ತಿಕವಾಗಿ ಕ್ಷೇತ್ರದ ಜನತೆಯ ಪರವಾಗಿ ಅವ್ರ ಕುಟುಂಬಕ್ಕೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಏನು ಗಣೇಶ ನಮ್ಮ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಮತ್ತು ಒಂದು ಯೂನಿಟಿ ಒಗ್ಗಟ್ಟನ್ನ ಮೂಡಿಸುವಂತಹ ಈ ಗಣೇಶ ಪ್ರತಿಯೊಬ್ಬರಿಗೂ ನಾಡಿನಲ್ಲಿ ರೈತರಿಗೆ, ಸೈನಿಕರಿಗೆ ಮತ್ತು ನಾಡಿನ ಶ್ರಮಜೀವಿಗಳಿಗೆ ಶ್ರೇಯಸ್ಸನ್ನ ಉಂಟು ಮಾಡಲಿ. ಆ ಗಣೇಶನ ಆಶೀರ್ವಾದ ಎಲ್ರಿಗೂ ಇರಲಿ. ವಿದ್ಯಾವಂತ ಮಕ್ಕಳಿಗೆ ಆ ವಿದ್ಯೆಯನ್ನು ಕೊಟ್ಟು ಕಾಪಾಡುವಂತಹ ಆ ಗಣೇಶ ಎಲ್ಲ ಓದ್ತಾರಂಥ ಮಕ್ಕಳುಗಳಿಗೆ ಒಳ್ಳೆ ವಿದ್ಯೆ ಕೊಡಲಿ ಅಂತ ಈ ಮೂಲಕ ಕೇಳ್ಕೊಳ್ತಾ, ನಾಡಿನ ಜನತೆಗೆ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಈ ಬಾರಿ ಪರಿಸರ ಸ್ನೇಹಿ ಮಣ್ಣಿನ ಗಣಪನನ್ನು ಪೂಜಿಸೋಣ, ಆರಾಧಿಸೋಣ. ನಮ್ಮ ನಿಸರ್ಗ ಸೇವಾ ಫೌಂಡೇಶನ್ ಒಂದು ಕಳೆದ ಹತ್ತು ವರ್ಷದಿಂದ ಕೂಡ ನಾವು ಒಂದು ಅಭಿಯಾನನ ಕೈಗೊಂಡಿದ್ದೀವಿ. ಮಣ್ಣಿನ ಗಣಪತಿ ಮಕ್ಕಳಿಂದನೇ ಅಥವಾ ಪಬ್ಲಿ ಸಾರ್ವಜನಿಕರಿಂದನೇ ಮಾ ಅವ್ರ ಕೈಯಾರೆ ಆ ಮಣ್ಣಿನ ಮೂರ್ತಿಯನ್ನು ತಯಾರಿಸುವಂತಹ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ವಿ. ಭಾಳ ಯಶಸ್ವಿಯಾಗಿ ಈ ವರ್ಷವೂ ಕೂಡ ಸನ್ಮಾನ್ಯ ಗೋಪಣ್ಣವರ ಅಧ್ಯಕ್ಷತೆಯಲ್ಲಿ Mahalakshmi education trust, Nisarga foundation, B PAC, Manjunatha trust ಎಲ್ಲ ಸಹಭಾಗಿತ್ವದಲ್ಲಿ ಅದ್ಧೂರಿಯಾಗಿ ಕುರುಬರಳ್ಳಿ ಶಾಲೆಯಲ್ಲಿ ಮಕ್ಕಳೆಲ್ಲ ಮಾಡಿದರು. ಇದಕ್ಕೆ ಗೋಪಾಲಣ್ಣನವ್ರಿಗೂ ಮತ್ತು ಸಾರ್ವಜನಿಕರಿಗೂ ಒಂದು ಕೃತಜ್ಞತೆ ಹೇಳ್ತಾ, ಎಲ್ಲ ನಾಡಿನ ಎಲ್ಲ ಪ್ರತಿಯೊಬ್ಬರೂ ಕೂಡ ಮಣ್ಣಿನ ಗಣಪತಿಯನ್ನು ಪೂಜೆ ಮಾಡೋಣ, ಜೀವಚಾರಗಳನ್ನ ಉಳಿಸೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳ್ತೀನಿ.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणे गणनायक। शुभ्रवर्ण धूम्रवर्ण।
मुरुडं विनायकमहं चिन्तामणिं थेवरम्। लेण्याद्रिं गिरिजात्मजं सुवरदं विघ्नेश्वरम्।
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणे गणनायक।